Wonderful producer. ಮೊದಲನೇದಾಗಿ ಅದ್ಭುತವಾದ ನಿರ್ಮಾಪಕರು. ಅವರ ಸ್ಟ್ರೆಂತ್ ಬಂದು Manomurthy sir. The music, the background score. ನಾವು ಮುಂಗಾರು ಮಳೆ ಸಾಂಗ್ ಕೇಳಿಕೊಂಡು ಅಥವಾ ಮತ್ತೊಂದು ಅವ್ರ ಮೆಲೋಡಿ ಸಾಂಗ್ಗಳು ಕೇಳಿಕೊಂಡು ಇದು gajarama ಬಂದರೆ ಅಷ್ಟು ವೆರೈಟಿ ಡಿಫ್ರೆನ್ಸ್ ಕೊಡೋಕ್ಕಾಗುತ್ತಾ ಅಂತ ನಾನು ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂದಾಗ ನಾನು ಫಸ್ಟ್ ಆಫ್ ಆಲ್ ನಾನು I am doing one of the character because I am artist. So Manomurthy sir ಈ ಆ್ಯಕ್ಷನ್ಸ್ ಅಂದಾಗ ಮಾಡ್ತಾರ ಅಂದೆ. ಅವಾಗ ಹೇಳಿದ್ರು, ಬಾಂಡ್ ರವಿ ಅಂತ ಸಿನಿಮಾ ನೋಡಿದ್ದೀರಾ ಅಂದರು. ಯಾರು, ನರಸಿಂಹಣ್ಣ? ಇಲ್ಲ ಸರ್ ಅಂದೆ. ಒಂದ್ಸತಿ ನೋಡಿ ಅಂದರು. ನೋಡಿದಾಗ ಅನ್ನಿಸ್ತು, ಅದ್ಭುತವಾದ ಶೇಡ್ಸ್ ಕೊಟ್ಟಿದ್ರು sir. Thank you so much, thank you so much for this. ಯಾಕಂದರೆ the major ಸಿನಿಮಾಗೆ ನಿರ್ಮಾಪಕ ಎಷ್ಟು ಮುಖ್ಯನೋ, ನಿರ್ದೇಶಕರು ಎಷ್ಟು ಮುಖ್ಯನೋ, ಹೀರೋ ಎಷ್ಟು ಮುಖ್ಯನೋ, ಅದ್ರ ಹಿಂದೆಗಡೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಇದೆ. ಹೀರೋಯಿಂದನೇ ಏನು ಸಾಂಗ್ಸಿಂದನೇ ಹೀರೋ ಆಗಿರೋರು ಬಹಳ ಜನ, ದೊಡ್ಡ ಎಕ್ಸಾಂಪಲ್ ಇದೆ. ಹೇಗಿದ್ರೆ ನೋಡೋಕ್ಕೆ ಅಂತ ಅಲ್ಲ, just because of music, lyric ಇವತ್ತು ಎಷ್ಟೋ ಜನ ಹೀರೋಗಳಾಗಿದ್ದಾರೆ. That's a live example ನಾನು ಕೊಡ್ತಾ ಇರೋದು. ಬಹಳ ಜನ ಇದ್ದಾರೆ, ಹೆಸರು ತಗೊಳಕ್ಕೆ ಇಷ್ಟಪಡಲ್ಲ. ನರೇಶನ್ ಬರೋಣ, ಕತೆಗೆ ಬರೋಣ. ಕತೆ ಹೇಳೋಕ್ಕಾಗಲ್ಲ. ಇದನ್ನು ಒಂದು ಅದ್ಭುತವಾದ ಏನು ಸೀನ್ ಇಲ್ಲ, ಒಂದು ಪಾತ್ರ. ಎಲ್ಲರೂ ಅದ್ಭುತವಾದ ಸಿನಿಮಾನೇ ಮಾಡೋದು. ಟು ಬಿ ವೆರಿ ಫ್ರ್ಯಾಂಕ್, ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಸಿನಿಮಾ, ಒಂದು ಬ್ಯೂಟಿಫುಲ್ ಕಮರ್ಷಿಯಲ್, ಬ್ಯೂಟಿಫುಲ್ ಅಲ್ಲ ಇಲ್ಲ, ಪಕ್ಕ ಮಾಸ್ ಸಿನಿಮಾ ಇದು. ಬ್ಯೂಟಿಫುಲ್ ಹೀರೋಯಿನ್ ಇದ್ದಾರೆ. ಸೊ ಏಯ್ ಸುಮ್ಮನೆ ಹಾಕೊಡ್ಬೇಡಿ, ಪಕ್ಕದಲ್ಲಿದ್ದೀರ ಅಂತ ಅದರ ಮೇಲೆ ನಾನು ಬರ್ತೀನಿ ಅಲ್ಲಿಗೆ. ಸುಮ್ಮನೆ ಹೇಳಿದೆ. Again she is beautiful. ನಮ್ಮ ಸಿನಿಮಾ ಸಣ್ಣ ಆಗ್ಬಿಟ್ಟಿದ್ರು ಸರ್. ಇಷ್ಟು ಗುಂಡು ಗುಂಡು ಇಷ್ಟು ಚೆನ್ನಾಗಿತ್ತಂದ್ರೆ ಹೀರೋ ಆಗಿ ಕರೆಕ್ಟ್ ಮ್ಯಾಚ್. ಹೀರೋಗಿಂತ ಜಾಸ್ತಿ ನಾನೇ ಮಾಡಿದ್ದೀನಿ ಅವ್ರ ಜೊತೆ ಪಾತ್ರ. So jokes apart, press meet ಮಾಡಿರೋ ಬಗ್ಗೆ ಫಸ್ಟ್ ಮಾತಾಡೋಣ. ನರಸಿಂಹಣ್ಣ ಇದಕ್ಕೆ ಮುಂಚೆ ಇದು ಮೂರನೇ ಸಿನಿಮಾ ಅಲ್ವಣ್ಣ? ಮೂರನೇ ಸಿನಿಮಾ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಬಂದಾಗ ಬಾ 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 ಬಿಗ್ ಬಾಸ್ ಏನು ನಿಮ್ಮ ಓಣಿಲಿ ಅವ್ನು ಬಿಗ್ ಬಾಸ್ ಮಾಡೋ ಮುಂಚೆ ಅಲ್ವ ನಮ್ಮ ಸಿನಿಮಾ ಮಾಡಿದ್ದ, ಅದಕ್ಕೆ ಅವಾಗ ನೀಟಾಗಿದ್ದ. ಇವಾಗ ಏನ್ ಚೈನು ರಂಗ್ರ ಅಲ್ಲಲ್ಲ ಲಿಂಗಾರಿಗ ರೋಸ ಆಗ್ತಾನೆ ಇವಾಗ. ಒಳ್ಳೇದಾಗ್ಲಿ. ಒಳ್ಳೆ ವೇದಿಕೆ, ಒಳ್ಳೆ ವೇದಿಕೆ, ಹೊಸಬ್ರ ವೇದಿಕೆ. ಅದಕ್ಕೊಂದು ಅದ್ಭುತವಾದ ಜಡ್ಜ್ ಇದ್ದಾರೆ ನಮ್ಮ ಸುದೀಪ್ ಸರ್. ಬಹಳ ಖುಷಿ. ನಿಮ್ಮನ್ನೆಲ್ಲ ಚೆನ್ನಾಗಿ ಪಾಲಿಶ್ ಮಾಡಿ ಒದ್ದಿ ಈಚೆ ಕಳ್ಸಿದ್ದಾರೆ. ನೀಟಾಗಿ ರೆಡಿ ಮಾಡ್ಕೊಟ್ರಪ್ಪ ಜೀವನಾನ ಅಂತ. ನೀವು ರೆಡಿ ಆಗ್ತಾ ಇದ್ದೀರಾ ಮತ್ತು ಬಹಳ ಬ್ಯುಸಿ ಇದೆಯಾ, ಹಾಗೆ ಬ್ಯುಸಿ ಆಗಿರು. ಬಹಳ ಖುಷಿ ನಿನಗೂ ನಿಮ್ಮ ಮನೆಯವ್ರಿಗೂ ಕೇಳಿದೆ ಅಂತ ಹೇಳು. ಒಳ್ಳೇದಾಗಲಿ. ಮನೆ ತಗೊಂಡ Very good. ಅಷ್ಟೇ, ಫಸ್ಟ್ ಒಂದು ಮನೆ ತಗೋಬೇಕು, ಒಂದು ಗಾಡಿ ತಗೋಬೇಕು, ಮಕ್ಳು ಹುಡ್ಸ್ಕೋಬೇಕು, ಸೆಟ್ಲ್ ಆಗ್ಬೇಕಣ್ಣ. ಆಮೇಲೆ ಮಿಕ್ಕಿದ್ದು ಸಿನಿಮಾದವ್ರಿಗೆ ಅದೇ ಸಿಗಲ್ಲ ಕಣ. ಮನೆ ಅಂತ ಮಾಡ್ಕೊಳಕ್ಕೆ ಆಗಲ್ಲ, ಮನೆ ಮಾರ್ಕತಾ ಇರ್ತಾರೆ ಪ್ರೊಡ್ಯೂಸರ್ಗಳು ಇಲ್ಲಿ.
Gajarama, ನಾನೇನು ಹೇಳ್ತೀನಿ ಅಂದರೆ, it's the life and love failure story of a pailwaan. ನನಗೆ ಯಾವಾಗ ಪೈಲ್ವಾನ್ ಅಂದರೆ ನನಗೆ ಯಾವಾಗಲೂ ತುಂಬ ದುಃಖ ಬರುತ್ತೆ, because ರೆಸ್ಲರ್ಸು ಅವರು, it's a very very difficult sport. ತುಂಬ ಕಷ್ಟಪಡ್ತಾರೆ. ಆ್ಯಂಡ್ ಆಮೇಲೆ ಹೋಗಿ ಅಲ್ಲಿ it is not very rewarding. ತುಂಬ ಹೊಡ್ಸ್ಕೊಳ್ತಾರೆ. ಇನ್ನು ಗೆದ್ರೂ it is not very rewarding. ಈ ಬೇರೆ ಸ್ಪೋರ್ಟ್ಸ್ ಥರ, ನಾವು ಕ್ರಿಕೆಟ್ ಥರ ಇರ್ಬೋದು, ಫುಟ್ಬಾಲ್ ಥರ ಇರ್ಬೋದು, ಮನೆಗೆ ಬಂದು ಇನ್ನೂ ದುಡಿತಾ ಇರ್ತಾರೆ, ಅದು ಇದು. So it's very very, I feel very sad pailwans ನೋಡಿದಾಗ. ಬಟ್ ಅದು ಈ ಮೂವಿನಲ್ಲಂತೂ, ಈ ಮೂವಿ ಆದಮೇಲೆ ನೀವೆಲ್ಲ you will all walk away, you will feel very sorry for the character, because the performances are so good. ಇವ್ರದ್ದು ಪರ್ಫಾರ್ಮೆನ್ಸಸ್, ಆಲ್ ಪರ್ಫಾರ್ಮೆನ್ಸಸ್. ಅಯ್ಯೋ, ಒಂದ್ ಕಡೆ ಒಂದ್ ಕಡೆ ಅನ್ಕೊಂಡು ನಾವು ಮೂರತ್ತು ಒಂದ್ ಕಡೆ ನಿಂತ್ಕೊಂಡು ಏನ್ ಮಾಡೋದು ಇಲ್ಲಿ? ನಾನಿಲ್ಲಿ ನನಗೆ ಯಾರು ಡೈರೆಕ್ಟ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಸೊ ಇದು ಇಟ್ಸ್ ಈ ಮೂವಿನಲ್ಲಿ ಈ ಕ್ಯಾರೆಕ್ಟರ್ದು, it's all about ಈ character, by the way. And it different flavours ಇದೆ. ಇಟ್ಸ್ ಆಕ್ಷನ್ ಇರ್ಬೋದು, but sentiment, it is very very sentimental. ತುಂಬ ಸೆಂಟಿಮೆಂಟಲ್ ವ್ಯಾಲ್ಯೂ ಇದರಲ್ಲಿ. And when you walk away from the film, ಈ ಫಿಲ್ಮ್ ಎಂಡ್ ಆಗೋದು ಫೈನಲ್ ಮೆಸೇಜ್ ನಿಮ್ಮದು ಟೇಕ್ ಬ್ಯಾಕ್ ಹೋಮ್ ಅದೇನು ಅಂದರೆ, you will feel the sentiment, okay? ನಿಮ್ಮದು ಆ್ಯಕ್ಷನ್ ಇದ್ರಲ್ಲಿ ನಾನು ಇನ್ನು ಮುಂಚೆ ಕೇಳಿದಾಗ ನಂಗೆ ಗಾಬರಿ ಆಯಿತು, ಏನೋ ಸೆವೆನ್ ಫೈಟ್ಸ್ ಇದೆ ಅಂತ. ನಾನು ಅನ್ಕೊಂಡಿದ್ದು seven fights, I oh my God, what am I going to do here? But ಅದೆಲ್ಲ ಸೆವೆನ್ ಫೈಟ್ಸು, it's not ಎಲ್ಲ ಸೆವೆನ್ ಫೈಟ್ಸ್ ಅಲ್ಲ ಅದು. ಅದ್ರಲ್ಲಿ ನಾಲ್ಕು actually professional wrestling fights ಥರ ಅದು. Okay, so strength of the movie is the making and the performances. ಎಲ್ಲರೂ, ಎವ್ರಿ ಸಿಂಗಲ್ ಪರ್ಸನ್ ಪರ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ. They perform really nicely, really well. And the climax scene I like very much. ಇವ್ರು ಮೂರು ಜನ ಇದ್ದಾರೆ ಇದರಲ್ಲಿ. ನೀವು, ನೀವು, ನೀವು. <laughs> It is very nice climax scene. Different type of film for me. ನನಗೆ ಈ ಥರ ಫಿಲ್ಮ್ ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. Not just sports, not just action, it's ತುಂಬ ಡಿಫ್ರೆಂಟ್ ಟೈಪ್ ಆಫ್ ಸ್ಪೋರ್ಟ್ ಇದು. It's not mainstream cricket ಥರ ಅದು ಇದು ಎಲ್ಲ. It's a very very different type of sport, and I am very happy with the outcome. I am very happy I work on this film. ಮತ್ತು Sunil Kumar ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. I think ಅವರು ತುಂಬ ಒಳ್ಳೆ ಫಿಲ್ಮ್ ಮಾಡಿದ್ದಾರೆ. ಇನ್ನು ನರಸಿಂಹಮೂರ್ತಿ ಅವ್ರಿಗೆ ಒಳ್ಳೆ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ದಾರೆ. It's a content oriented film. ಎಲ್ಲೂ ಅದು ಇದು ಅಂತ ತೂಸಿರೋದಿಲ್ಲ. ಈವನ್ that item song ನೀವು ಕೇಳಿದ್ದು, ಅದನ್ನು ತೂಸಿರೋದಲ್ಲ. ಅದು ಸಿಚುವೇಶನ್ ಇದೆ ಮೂವಿನಲ್ಲಿ. ಸೊ ನೀವೆಲ್ಲ ಎಂಜಾಯ್ ಪಡ್ತೀರಾ. ಮೇ ಬಿ ಒಂದು ದಿವಸ ನೀವೆಲ್ಲರೂ, ಧನಂಜಯ ಅವರು ಇದ್ದಾರೆ, ಡ್ಯಾನ್ಸ್ ಮಾಸ್ಟರು, ಸ್ಟೆಪ್ ಹೇಳ್ಕೊಡ್ತಾರೆ. ಇಲ್ಲಿ ಬಂದು ಎಲ್ಲರೂ step hockey. Will try to. <laughs> So all the best Gajarama. ಇನ್ನು ಎಲ್ಲರಿಂದನೂ ಸಪೋರ್ಟ್ ಬೇಕು. ಇನ್ನು ಒಳ್ಳೆ ಕಾಂಟೆಂಟ್ ಕನ್ನಡ ಮೂವಿ ಬರ್ತಾ ಇದೆ. ಇನ್ನೊಂದು ಚಾನ್ಸು ಇಂಡಸ್ಟ್ರಿನ ಎತ್ತೋಕ್ಕೆ. ಸೊ ನೀವೇನೇ ಎತ್ತಬೇಕಾದ್ನ. ನಾವು ಇನ್ನು ಒಳ್ಳೆ ಮೂವಿ ಮಾಡಿದ್ದೀವಿ ಅನ್ಸುತ್ತೆ ನಮಗೆ. ನೀವೆಲ್ಲರೂ ಬಂದು, audience, you have to lift up the movie. Thank you, ನಮಸ್ಕಾರ.
Thank you, thank you so much, Madhumurthy sir. Thanks for.